ಹಾಯ್ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ಫಸ್ಟ್ ಟೈಮ ಫೇಸ್ ರಿವೀಲ್ ಮಾಡ್ಕೊಂಡು ವಿಡಿಯೋ ಮಾಡತ್ತೀನಿ. ಇವಾಗ ಮದ್ ಹನ್ನೊಂದು ಗಂಟೆ ಆಗಿರ್ಬೋದು. ಏನು ಮಾಡತ್ತೀವಪ್ಪ ಅಂದ್ರೆ ಅಲ್ಲಿ ಹೊಂಡ ಸುತ್ತೆಲ್ಲ ಕ್ಲೀನ್ ಮಾಡತ್ತೀವು. ಯಾಕಪ್ಪ ಅಂದ್ರೆ ಅಲ್ಲಿ ಇವಾಗ ಕ್ಲೀನ್ ಮಾಡಿದ್ರೆ ಮಳೆ ಆಗೈತಲ್ಲ, ಶೆಡಿ ಬೀಜ ಹಾಕಿದ್ರೆ ಏಳ್ತಾವು. ಮೊನ್ನೆ ಇನ್ಸ್ಟಾಗ್ರಾಮ್ನಾಗ ವಿಡಿಯೋ ಹಾಕಿದ್ನಲ್ಲ, ಶೆಡಿ ಬೀಜ ಎಲ್ಲ ಉಚ್ಚುದ ಅವೆಲ್ಲ ಉಚ್ಚಿಟ್ಟಿವಲ್ಲ, ಅವನ್ನೆಲ್ಲ ಹಾಕಿರ ಹಣ್ಣುಗಳಿಗೆ ಮೇವು ಸಿಗಿತೈತಿ ಚಲೋ ತಂಗೆ. ಅದಕ್ಕೆ ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡತ್ತೀವಿ. ಹೂವಿನ ಗಿಡ ಭಾಳ ಹಚ್ಚೇನಿ, ಕುಂಬಳ ಬಳ್ಳಿ ತಾನೇ ಎದ್ದೈತಿ. ಆಮೇಲೆ ಅಲ್ಲೆಲ್ಲ ಮನೆ ಪೂರ್ತಕ ಬದ್ನಿ ಗಿಡ ಹಚ್ಚೇನಿ, ಮೆಣಸಿನ ಗಿಡ ಹಾಕೇನಿ. ಸೊ ನೋಡ್ಬೋದು ಅಲ್ಲಿ ಬದ್ನಿಕಾಯಿ ಆಗ್ಯಾವ ಇವಾಗ. ವೈಟ್ ಬದ್ನಿಕಾಯಿ ಐತಿ, ಆಮೇಲೆ ರೆಡ್, ಆಮೇಲೆ ಹಸಿರು ಮಿಕ್ಸ್ ಬದ್ನಿಕಾಯಿ ಐತಿ, ಆಮೇಲೆ ಹಸಿರು, ಆಮೇಲೆ ವೈಟ್ ಮಿಕ್ಸ್ ಬದ್ನಿಕಾಯಿ ಐತಿ. ಒಂದು ಮೂರು ನಾಲ್ಕು ಥರ ವೆರೈಟಿ ವೆರೈಟಿ ಬದ್ನಿಕಾಯಿ ಅದಾವು. ನೀವು ನೋಡಾಕತ್ತಿರಲ್ಲ ಇಲ್ಲಿ ಎಲ್ಲ. ಅಂದ್ರೆ ಯಾವಾಗಲೂ ಕೊಂಡು ತಗೊಂಬರೋದಂದ್ರೆ ಭಾಳ ಇದನ್ನಾಗ್ತೈತಿ. ಸೊ ಹಾಗಾಗಿ ಮನೆಗೆ ಬೇಕಾದಂಗೆ ಬರುವಂಗೆ ಹೊಲದಾಗೂ ಹಾಕಿರ್ತೀವಿ. ಅವು ಕಬ್ಬಿನ್ಯಾಗ ಅದಾವ. ಸೊ ಪಟಕ್ಕನ ಮನೆ ಮುಂದೆ ಬೇಕಾದಾಗ ಹರ್ಕೊಳಕ್ಕೆ ಅಂಥೇಳಿ ಹಾಕೇನಿ. ಇದಕ್ಕೆ ನಿನ್ನೆ ಏನೂ ಇದ್ದಿದ್ದಿಲ್ಲ, ಚಲೋ ಇತ್ತು. ಇವಾಗ ನೋಡಿರಿ ಹುಳ ಎಲ್ಲ ತಿಂದು ಒಣಗಿಬಿಟ್ಟೈತೆ ಆಗಲೇ. ಹಂಗಾಗಿತ್ತಂದ್ರೆ ಅಲ್ಲೆಲ್ಲ ಹುಳ ಮೇಯ್ದಿರ್ತೈತಿ, ಅದನ್ನ ತೆಗೆದು ಒಗಿಬೇಕು, ಇಲ್ಲಾಂದ್ರೆ ಬೇರೆ ಕಡೆ ಎಲ್ಲ ಮೇಯ್ತೈತಿ. ಈ ಕಡೆ ಮೇಯ್ದೈತಿ. ಆಮ್ಯಾಗ ಇನ್ನೊಂದು ಟೊಂಗಿಗೆ ನೋಡ್ಬೋದು, ಅಲ್ಲಿ ಎಲ್ಲ ತಿಂದಿತ್ತು, ಅದನ್ನು ಮುರಿದೊಗದ್ನಿ. ಎಲೆ ಎಲ್ಲ ಅವಕ್ಕೆ ತೆಳಗಿನ ಎಲೆ ಎಲ್ಲ ಚೂಡ್ತಾ ಇರ್ಬೇಕು, ಇಲ್ಲಿಕಂದ್ರೆ ಭಾಳ ಹುಳ ಆಗಕ್ಕೆ ಹುಳುಕಾಗಕ್ಕೆ ಆಗಕ್ಕೆ ಹತ್ತಾವು. ಆದಷ್ಟು ಕೆಳಗಿನ ಎಲೆ ಎಲ್ಲ ಚೂಡ್ತಿರ್ಬೇಕು ಮ್ಯಾಲ ಮ್ಯಾಗ, ಅಂದ್ರೆ ಚೆನ್ನಾಗಿ ಬರ್ತಾವವ. ನೀರು ಸ್ಪ್ರೇ ಮಾಡ್ತಿರ್ಬೇಕು ಮ್ಯಾಲ, ತೆಳಗಿನ ಕಿತ್ನು ತೆಳಗೆ ಬಡ್ಡಿಗೆ ನೀರು ಬಿಡ್ಬೇಕು ಮ್ಯಾಲ. ನಾವು ಇದಕ್ಕೆ ಇವು ಮನೆ ಮುಂದೆ ಹಚ್ಚಿದೀವಿ ಅಂದ್ರೆ ಇವಕ್ಕೆ ನೀರು ಬಿಡ್ಬೇಕಾರೆ ಅಲ್ಲೇನು ಇದರಲ್ಲೇ ಹೋಗಂಗಿಲ್ಲ, ಹಾಗಾಗಿ ಮ್ಯಾಗಿಂದ ಹೊಡಿತೀವಲ್ಲ, ಹಾಗಾಗಿ ರೋಗ ಸ್ವಲ್ಪ ಕಡಿಮೆ. ಇದು ಅನಾನಸ ಪೈನಾಪಲ್ ನೋಡಿರಿ, ಅದು ಮ ತಿಂದು ತಂದು ಒಂದು ಎರಡು ತಿಂಗಳಾಯ್ತೇನೋ ಅಲ್ಲೇ ಹಚ್ಚಿಬಿಟ್ಟೇನಿ. ಮ್ಯಾಗಿಂದ ಕೊರ್ದ ಅಷ್ಟೇ ಐತೆ ಅದು, ಮ್ಯಾಕು ಎದ್ದಿಲ್ಲ, ಮುಂದೆ ಬಾಡಿ ಹೋಗಿಲ್ಲ. ಸೊ ಇಲ್ಲಿ ಎಲ್ಲ ನೋಡ್ಬೋದು, ಅಲ್ಲೆಲ್ಲ ಕಣ್ಕಿ ಎಲ್ಲ ಮಣ್ಣಿದ ನೀರಾಗ ಬಿದ್ದಿತ್ತಲ್ಲ ತೆಗೆದಿಟ್ಟು. ಹಿಂಗೆ ಶೆಡಿ ಗಿಡಗಳು ಇದ್ದು ಅಂದ್ರೆ ಆಡುಗಳಿಗೆ ತಪ್ಲ ಆಗ್ತೈತಿ. ನಾವು ಶೆಡಿ ತಪ್ಲ ಹಾಕ್ತೀವಿ, ಚೌಚಿ ತಪ್ಲ ಹಾಕ್ತೀವಿ. ಸೊ ಹಾಗಾಗಿ ಹೊಲದ ದಂಡಿಗೆಲ್ಲ ಸುತ್ತಮುತ್ತೆಲ್ಲ ಹಾಕ್ತೀವಲ್ಲ, ಹಂಗೆ ಈ ಹೊಂಡ ದಂಡಿಕ್ಕಿದ್ದು ಅಂದ್ರೆ ಅಲ್ಲೇನು ಕೆಲಸ ಮಾಡ್ತಿರಂಗಿಲ್ಲ, ಚೆನ್ನಾಗಿ ಬರ್ತಾವೆ. ಹಾಗಾಗಿ ಇದು ಬದ್ನಿ ಗಿಡನ ಇದಕ್ಕೆ ಕಲಮ ಕಟ್ಟಿದ್ರೆ ಆ ಆ ಕ ಆ ಥರ ಕಾಯಿ ಆಗ್ತೈತಿ. ಅದು ನಮ್ಗೆ ಯಾವ ಬದ್ನಿಕಾಯಿ ಬೇಕಲ್ಲ ಆ ಥರ ಕಲಮ್ ಕಟ್ಬೋದು, ಅದಕ್ಕೆ ಕಟ್ಟಬೇಕು. ನಾ ಕಟ್ಟಿದ್ನಿ, ಸ್ವಲ್ಪ ಗಿಡ ಎಲ್ಲ ಬಾಡೋದು, ಇವಾಗ ಕಟ್ಟಿಲ್ಲ. ಅಲ್ಲೇ ನೋಡೋಟಿಗೆ ಶಂಖದ ಹುಳ ಸಿಕ್ಕಾಪಟ್ಟೆ ಮೊಟ್ಟೆ ಇಟ್ಟಿತ್ತು, ಒಂದು ಅರವತ್ತು ಎಪ್ಪತ್ತು ಮೊಟ್ಟೆನೇ ಇರ್ಬೋದವ. ಇವು ಎಲ್ಲ ಬರೀ ಬದ್ನಿ ಗಿಡ ಆಗಿರ್ಬೋದು, ಮೆಣಸಿನ ಗಿಡ ಏನು ಹಾಕ್ತೀವಲ್ಲ ಎಲ್ಲನೂ ತಿಂದು ಬಿಡ್ತಾವು.
ಇವತ್ತು ಹಚ್ಚಿದ್ವಿ ಅಂದ್ರೆ ಮರುದಿನೊಟ್ಟಿಗೆ ಇರಂಗೇ ಇಲ್ಲ ಗಿಡಗಳು, ಅರ್ಧ ಕಚ್ಚಿ ಎಲ್ಲ ತಿಂದುಬಿಡ್ತಾವೆ ಇವ. ಸೊ ಇವು ಸಿಕ್ಕು ಅಂದ್ರೆ ಕೈಗೆ ನಾವಂತರೂ ರೋಡಿಗೆಲ್ಲ ಹಾರಿಸ್ಬಿಡ್ತೀವಿ. ನಾನು ಹಾರಿಸಿ ರೋಡಿಗೆ ಹೋಗೋದು ನೋಡ್ರಿ ಇವಾಗ. ಅಂದ್ರೆ ಮತ್ತು ಅವಕ್ಕೆ ಇಟ್ಕೊಂಡು ಉಪಯೋಗ ಇಲ್ಲ ನಮ್ಗೆ, ಹಾನಿ ಮಾಡ್ತಾವೆ. ಅದಕ್ಕಾಗಿ ಅದ್ರ ಮೊಟ್ಟೆ ಎಲ್ಲ ಇನ್ನು ಅವು ಏನೂ ಏನೂ ಅದು ಇರ್ಲಿಕ್ರೂ ನಾವು ದೊಡ್ಡವಾಗಿ ಮೊಟ್ಟೆ ತಾನಾಗೇ ಹೊರಗೆ ಬರ್ತಾವೆ ಅವು ಮರಿ ಅದ್ರಾಗಿನೂ. ಅವು ಬಂದ್ರೂ ನಾವು ಹಾಗೆ ಮಾಡೋದು. ಸೊ ಇಲ್ಲಿ ನೋಡ್ಬೋದು ಬದ್ನಿಕಾಯಿ ಚಿಕ್ಕ ಚಿಕ್ಕದು ಅದಾವು, ಚಿಕ್ಕ ಚಿಕ್ಕ ಬದ್ನಿಕಾಯಿ ಆಗ್ಯಾವ ಅಲ್ಲಿ. ಅಲ್ಲಿ ಎರಡು ಮೂರು ಗಿಡ ಇದ್ದವು, ಅವು ಅದಕ್ಕೆ ಮೊದಲು ಹಚ್ಚಿದ್ವು. ಆದ್ರೆ ಸ್ವಲ್ಪ ಅವು ಹಾಳಾದಂಗೆ ಆಗಿದ್ದು, ಸರಿತಂಗೆ ಬಂದಿದ್ದಿಲ್ಲವ. ಸೊ ಅದಕ್ಕಾಗಿ ಇವು ಬ್ಯಾಡ ಬ್ಯಾಡ ಅಂತೇಳಿ ಕಿತ್ತು ತೆಗೆದ್ಬಿಟ್ನಿ. ಇಲ್ಲಿ ಎಲ್ಲ ಅವ್ರಿ ಬೇಳೆ ಹಾಕಿದ್ನಲ್ಲ, ಭಾಳ ಇದನ್ನಾಗಿಬಿಟ್ಟಿತ್ತು, ಗದಾಡದಂಗೆ ಆಗಿತ್ತು. ಮೆಣ್ಸಿನ ಗಿಡ ಎಲ್ಲ ಹಾಕಿದ್ನಿ ನಾನು ಅಲ್ಲಿ ಮನೆ ಮುಂದೆ, ಅಂದ್ರೆ ಜಲ್ದಿ ಕೈಗೆಟ್ಕುವಂಗೆ. ಆದ್ರೆ ಏನೂ ಇಷ್ಟು ದಿನ ಅಡ್ಮರಿ ಇದ್ದಿಲ್ಲ, ಮ್ಯಾಲೆ ಏಳಾಕ ಬಿಟ್ಟಿಲ್ಲ. ಗುಲಾಬಿ ಹೂವಿನ ಗಂಟೆ ನೋಡ್ಬೋದು, ಅದೊಂದು ಇಪ್ಪತ್ತು ಸಲ ಚಿಗಿತು ಹತ್ತಿದಾಗಿಂದ ಇಪ್ಪತ್ತು ಸಲ ಎಲ್ಲ ತಿಂದ ಬಿಟ್ಟು ಮರಿ. ಇವಾಗ ಪರವಾಗಿಲ್ಲ, ಒಂದು ನಾಲ್ಕು ನಾಲ್ಕು ಎಲೆ ಬಿಟ್ಟೈತೆ ಮತ್ತು. ಇದು ಅವ್ರಿ ಬೇಳೆ ನೋಡ್ರಿ ಹೆಂಗೆ ಎಲ್ಲ ಸುತ್ತ ಹೊಡ್ಕೊಂಡೈತೆ ಅದಕ್ಕೆ. ಪಪ್ಪಾಯ ಅದು ಒಂದು ಕಡೆ ಟೊಂಗಿ ಮುರ್ಕೊಂಬಿತ್ತು ಮೊನ್ನೆ ಮಳೆಗೆ, ಒಂದು ಕಡೆ ಟೊಂಗಿ ಐತಿ, ಅದ್ರಾಗ ಹಣ್ಣಾಗ್ಯಾವ ಕಾಯಿ. ಆದ್ರೆ ಇದೆಲ್ಲ ಅವ್ರಿ ಬೇಳೆ ಎಲ್ಲ ಅದಕ್ಕೆ ಸುತ್ತ ಹಾಕೊಂಡೈತಿ. ಕಾಯಿ ಅಂತೂ ಮುಚ್ಚಿ ಮುನ್ಗ್ಯಾವ ಅದ್ರಾಗ, ಅಷ್ಟು ಕಾಯಿ ಅದಾವ. ಪಪ್ಪಾಯ ಕಾಯಿ ಅಲ್ಲ, ಅವ್ರಿಕಾಯ್ದು ಬೀಜ ಆಗಿದ್ದು ಒಣಗಿದ್ದು ಅದಾವು. ಅವನ್ನೇನು ಇದನ್ನು ಮಾಡಂಗಿಲ್ಲ, ನಾವು ತೆಗೆದಿಟ್ಕೊಳಂಗಿಲ್ಲ. ಇದು ಗೊತ್ತೈತೆ ಎಲ್ಲರಿಗೂ ಡ್ರ್ಯಾಗನ್ ಫ್ರೂಟ. ಇದು ಡ್ರ್ಯಾಗನ್ ಫ್ರೂಟ್ ಹಚ್ಚಿ ನಾವು ಭಾಳ ವರ್ಷ ಆತು. ಇದ್ರಾಗಿಂದ ಒಂದು ಐದಾರು ಕಾಯಿ ತಿಂದೀವಿ ಅಷ್ಟೆ, ಈಗ ವಾಪಸ್ ಕಾಯಿ ಆಗತ್ತಿಲ್ಲ. ಸೊ ಅದ್ರದ್ದು ಅಗಿ ಭಾಳ ಹಚ್ ಹಾಗೆ ಮಾಡಿದ್ನ ಬೇರೆ ಕಡೆ ಎಲ್ಲರೂ ಬಂದವರೆಲ್ಲ ನಮ್ಗೊಂದು ನಮ್ಗೊಂದು ಅಂತೇಳಿ ಹೋದ್ರೆ, ಈಗ ಮತ್ತೆ ಮೂರು ಅಗಿ ಮಾಡಾಕೆ ಇಟ್ಟಿದ್ನಿ. ನೀರು ಇರು ಇರುವಲ್ಲೇ ಬಿಡ್ ಇಡ್ಬೇಕಂತೇಳಿ ಇದ್ರ ಬಡ್ಡ್ಯಾಗ ನೀರು ಯಾವತ್ತೂ ಬೀಳ್ತಾವೆ, ಹಾಗಾಗಿ ಬೋರ್ ಇದ್ರ ಬಡ್ಡ್ಯಾಗ ಇಟ್ಟಿದ್ನಿ. ಅದ್ರಾಗ ಮೂರು ಅಗಿ ಹಚ್ಚೀನಿ. ಮೂರದ್ರಾಗ ಒಂದು ಅದು ಬೇರು ಬಿಟ್ಟಾವ, ಆದರೆ ಮ್ಯಾಲೆ ಚಿಗ್ತಿಲ್ಲ. ನಡುವಿನ ಮಾತ್ರ ಫುಲ್ ದೊಡ್ಡದಾಗಿ ಚಿಗ್ತು ಬಿಟ್ಟೈತಿ. ಈಚೆ ಕಡೆದು ಸ್ವಲ್ಪ ಅಟ್ಟ ಇತ್ತು, ಬೇರದು ಐತಿಲ್ಲೋ ಏನು ಮಾಡೈತಿ ಅಂತೇಳಿ ನೋಡ್ಬೇಕಂತ ಕಿತ್ತು ನೋಡಿದೆ, ಪರ್ವಾಗಿಲ್ಲ ಬೇರು ಬಿಟ್ಟೈತಿ, ಆದ್ರೆ ಮ್ಯಾಗಿನ ಚಿಗ್ಯಾಕತ್ತಿಲ್ಲ. ಮತ್ತು ವಾಪಸ್ ಅಲ್ಲೇ ಇಟ್ಟೆನ. ಇವ್ನ ಎಲ್ರಿ ಬೇರೆ ಕಡೆ ಚಲೋ ತಂಗೆ ತೆಗೆದು ಹಚ್ಚಬೇಕು. ಇದು ಫಿಲ್ಟ್ರ್ ಐತಿ, ಫಿಲ್ಟ್ರ್ ಅಂತ್ಯಾಕ ನೋಡಿರಿ. ಬಿಸಿಲಂತೂ ಮನ್ಗಂಡ ಐತಿ. ಆದ್ರೆ ನೀವು ಎಲ್ಲರೂ ಕೇಳಾತಿದ್ರಲ್ಲ ನನಗೆ, ಎಲ್ಲರೂ ಹೋಮ್ ಟೂರ್ ಮಾಡುವಂಗೆ ನನಗೆ ನೀವು ಕಬ್ಬಿಂದೆಲ್ಲ ತೋರಿಸ್ರಿ, ಕಬ್ಬಿಂದ ಗದ್ದೆ ಎಲ್ಲ ತೋರಿಸ್ರಿ, ಫುಲ್ ಎಲ್ಲ ಮಸ್ತ್ ಐತಿ ನಾವು ನೋಡ್ಬೇಕಂತ ಹೇಳಾತಿದ್ರಲ್ಲ. ಶಾ ಅದು ಎಲ್ಲ ಫುಲ್ ಇಡೋದಾಗ ಗಜಿಬಿಜಿಯಾಗಿ ನಮ್ಗೆ ಸರತಂಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರಲ್ಲ. ಸೊ ಹಾಗಾಗಿ ಇವು ಯಾವ ಕಾಮೆಂಟ್ಗಳು ನನಗೆ ಇಲ್ಲಿ ಬಂದು ಯೂಟ್ಯೂಬಲ್ಲಿ ಬಂದಿದ್ದಲ್ಲ, ಯೂಟ್ಯೂಬಲ್ಲಿ ನಮ್ಮ ಅಣ್ಣ ನಮ್ಮ ಕಾಮೆಂಟ್ ಹಾಕ್ತಾನೆ, ಅಲ್ಲಿ ಯಾರೂ ಹಾಕಂಗಿಲ್ಲ, ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಬಂದಿರೋದು. ಸೊ ಹಾಗಾಗಿ ಅಲ್ಲಿ ಜಾಸ್ತಿ ಜನ ನಂಗೆ ಫಾಲೋವರ್ಸ್ ಇರೋದ್ರಿಂದ ಅಲ್ಲಿ ಏನು ಹೇಳ್ತಾರಲ್ಲ ಆ ಥರ ವಿಡಿಯೋ ತೋರ್ಸಾತೀನಿ. ಇವಾಗ ಬಿಸಿಲು ಭಾಳ ಇರೋದ್ರಿಂದ ಕಟ್ಟಿಗೆಲ್ಲ ತೋದಿದ್ದು ಒಳಗಿಟ್ಕೊಂಡಿದ್ದು ಎಲ್ಲ ಇವಾಗ ಒಣಾಕಕ್ಕೆ ಇಟ್ಟೇನಿ. ಇವನ್ನೆಲ್ಲ ಒಣಗಿಸ್ಕೊಂಡು ತೊಗೊಂಡು ತೆಗೆದಿಟ್ಕೊಳ್ಳೋದು. ಅಂದ್ರೆ ನಾವು ಜಾಸ್ತಿ ಒಲೆ ಮ್ಯಾಗ ಮಾಡ್ತೀವಲ್ಲ, ಹಾಗಾಗಿ ಭಾಳ ಯೂಸ್ ಆಗ್ತಾವೆ ಕಟ್ಟಿಗೆ. ಹಾಗಾಗಿ ಒಂದು ತಾನಾಗೆ ಮುರಿತದ ಕೊಳ್ತಿತ್ತು, ಇದೊಂದು ಕಟ್ ಕೊಡ್ಲಿಲೆ ಕಡ್ದು ಇಟ್ಕೊಳತ್ತೀನಿ ಇವಾಗ. ಭಾಳ ಗಟ್ಟಿ ಇದ್ದು ಅಂದ್ರೆ ನಾ ಕಡ್ಯಾಕೆ ಹೋಗಂಗಿಲ್ಲ, ನಮ್ಮ ಯಜಮಾನ್ರು ಕಡ್ದು ಕೊಡ್ತಾರೆ. ಸೊ ಇವಾಗ ಅವ್ರು ಇದ್ದಿದ್ದಿಲ್ಲ, ಹಾಗಾಗಿ ನಾನೇ ಅವು ಪಳ್ಳು ಭಾಳ ಇದ್ದು ಹಾಗಾಗಿ ನಾನೇ ಕಡಿಯಾಕತ್ತೀನಿ ನೋಡಿರಿ. ಈಗ ಒಂದೆರಡು ಅಷ್ಟೇ ಕಡ್ಕೊಂಡು ನಮ್ಮ ಖುಷಿ ಅಂತೂ ಫುಲ್ಲ ಗುಂಡಿ ಕಟ್ಟಿ ಜೋಳಿಗೆ ಎಲ್ಲ ಫುಲ್ ಆಡತ್ತಿದ್ಲ. ಮಮ್ಮಿ ನಂದು ವಿಡಿಯೋ ಮಾಡಂದದಕ್ಕೆ ಮಾಡಿದ್ದೆ. ಇವಾಗ ಬುಟ್ಟಿ ತೊಗೊಂಡು ಎಲ್ಲಿ ಹೊಂಟೀನಪ್ಪ ಅಂದ್ರೆ ಕಬ್ಬಿಂದ ಟೂರ್ ಮಾಡಕ್ಕೆ. ಇವಾಗ ಹೋಗೋ ಮುಂದೆ ಸಂಡ್ಗಿ ಒಣ ಇಟ್ಟೀನಿ ಮನಿವ, ಯಾಕಂದ್ರೆ ಅವು ಇನ್ನೂ ಹಸಿದಾವು, ಮಳಿನ ಹತ್ತೈತಿ, ಒಣಗಿದ್ದಿಲ್ಲ. ಇವಾಗ ಹೋಗ್ಬೇಕಾರೆ ತಟ್ಟು ತೆಗ್ದಿದ್ದಿಲ್ಲ ನಾನು, ನೆನಪಾಗಿದ್ದಿಲ್ಲ. ಅದ್ರ ಮ್ಯಾಗಿಂದ ಇನ್ನೊಂದು ಸ್ವಲ್ಪ ಮನೆ ಮಾರಿ ಉಳ್ದದ್ದು ಉಳ್ಳಾಗಡ್ಡಿ ಅದಾವ ಅದ್ರಾಗ, ಅವನು ಅಲ್ಲೇ ಬಿಟ್ಟಿವಿ, ಇನ್ನೂ ಬಳ್ತಾ ಕಟ್ಟಿಲ್ಲ ಚಲೋ ತಂಗೆ ಕಟ್ಟಿ ಅದಕ್ಕೆ ಹಾಕ್ಬೇಕು ಅವನ್ನ. ಹಾಗಾಗಿ ಇನ್ನೂ ಅಲ್ಲೇ ಇದ್ದು ಅದ್ರ ಮ್ಯಾಗಿನ ತಟ್ಟ ಹೊಚ್ಚಿದ್ನೆಲ್ಲ ನಿನ್ನೆ ಮಳೆ ಬರ್ತದೆ ಅಂತ ತೆಗ್ದಿದ್ದಿಲ್ಲ ಮುಂಜಾನೆ. ಸೊ ಇವಾಗ ತೆಗೆದ್ಬಿಟ್ಟು ಇವಾಗ ಹೊಂಟೀನಿ ಕಬ್ಬಿನ ಕಡೆ. ಇದು ಕ ಬಾಳೆ ಫಡ ಎಲ್ಲ ತೆಗಿದೈತಿ, ನಾಲ್ಕೈದು ವರ್ಷ ಆಯ್ತಲ್ಲ, ಹಾಗಾಗಿ ಎಲ್ಲ ಒಣಗ್ಲಾತೈತಿ, ನೀರು ಬಿಟ್ಟಿಲ್ಲ ಭಾಳ ದಿನ ಆತ, ಎಲ್ಲ ಇದನ್ನಾಗೈತಿ. ಇವಾಗ ಒಂದು ಸ್ವಲ್ಪ ಆ ಕಡೆ ಭಾಳ ಹಾಳಾಗಿತ್ತು, ಹಾಗಾಗಿ ಬಿಟ್ಟಿವಲ್ಲ, ನೀರು ಬಿಡೋದಂಗೆ ಎಲ್ಲ ಒಂದೊಂದಾಗಿ ಒಣಗಿ ಒಣಗಿ ಬೀಳಾಕತ್ತಾವು.
ಭಾಳ ದಿನದಿಂದ ಕೇಳಾತಿದ್ರಲ್ಲ ನಮ್ಮ ಕಬ್ಬಿನ ಟೂರ್ ಮಾಡ್ರತ್ತ, ಎಲ್ಲರೂ ಹೋಮ್ ಟೂರ್ ಮಾಡ್ತಾರ, ಅದೇನೋ ಅವ್ರ ಮನೆ ಏನೇನು ಮಾಡ್ತಾರೆ ಬಿಡ್ರಿ. ಆದ್ರೆ ಎಲ್ಲರೂ ನೀವು ಕಬ್ಬಿನ ಟೂರ್ ಮಾಡಿ ಕಬ್ಬಿನ ಟೂರ್ ಮಾಡತ್ತೆ ಹೇಳಿದ್ರಲ್ಲ, ಮಾಡೋಣಂತ ಬರ್ರಿ. ಇವಾಗ ಅಲ್ಲೇ ಹಂಗೆ ಕಾಯಿಪಲ್ಯನೂ ಐತತ್ತ, ಅದಕ್ಕೆ ಹರ್ಕೊಂಬಂದ್ರೆ ಆತು, ಎರಡು ಆತು ಹೊಂಟೇನಿ. ಹಿಂಗಾ ಸುತ್ತ ಬಂದು ತೋರಿಸ್ತೀನಿ ಎಲ್ಲ ಫುಲ್ಲ. ಹಿಂಗೈತೆ ನೋಡ್ರಿ ಕಬ್ಬ. ಆ ಕಡೆ ಅಲ್ಲಿ ಎತ್ತರ ಗಿಡ ಅದಾವಲ್ಲ ಅಲ್ಲಿ ತನ, ಇಲ್ಲೇ ತೆಂಗಿನ ಗಿಡ ಅದಾವಲ್ಲ ಇಲ್ಲಿ ತನ, ಇಲ್ಲಿ ತನ ಅರ್ಧ ಇಷ್ಟು ಹಿಡ್ದು ಇರ್ದ ಅರ್ಧ ಮೊದಲು ಹಚ್ಚಿದ್ದ, ಇಷ್ಟು ಹಿಡ್ದು ಕಡೆ ಆಮ್ಯಾಗ ಹಚ್ಚಿದ್ದ. ಇಲ್ಲಿ ತನ ಗೊಂಜಾಳ ಎಲ್ಲ ಕಡಿದಾಗೈತಿ, ಬ್ಯಾರೆ ಕಾಣಿಸುತ್ತೆ ಇದ್ರಾಗೆಲ್ಲ ಗೊಂಜಾಳ ತಿನ್ನ. ಬರ್ರಿ ಇಲ್ಲಿಂದನ ಈಚೆ ಕಡೆ ಹೋಗೋಣ. ಹಿಂಗೈತಿ ನೋಡ್ರಿ. ಹಿಂದಿನ ವಿಡಿಯೋ ಎಲ್ಲ ಶೇರ್ ಮಾಡೀನಿ, ಕಬ್ಬು ಕಡಿಯಾಕತ್ತಾಗಿಂದ ಹಿಡ್ದು ಶೇರ್ ಮಾಡೀನಿ. ಅವಾಗಿಂದನ ನಾ ಜಾಸ್ತಿ ವಿಡಿಯೋ ಶೇರ್ ಮಾಡ್ಕೊತ ಬಂದಿದ್ದ. ಸಪೋರ್ಟ್ ಮಾಡ್ತಾಯಿರ್ರಿ, ಹಿಂಗೆ ಶೇರ್ ಮಾಡ್ತಾಯಿರ್ರಿ. ಯಾವಾಗಲೂ ಹಿಂಗೆ ಕೇಳ್ತೀನಿ ನಾನು, ಶೇರ್ ಮಾಡಿರಿ ಶೇರ್ ಮಾಡಿರಿ ಅಂತ. ಯಾಕಪ್ಪ ಅಂದ್ರೆ ಒಬ್ಬ ರೈತ ಮಹಿಳೆ ಬೆಳಿಬೇಕು ಅನ್ನೋದು ತುಂಬ ಜನರ ಇದನ್ನ ಇರ್ತೈತಿ. ಅದಕ್ಕೋಸ್ಕರ ಇಲ್ಲೈತಿ ನೋಡ್ರಿ, ಎಷ್ಟು ಆಗೈತಿ, ಎಷ್ಟು ಗಣಿಕೆಗೆ ತೋರಿಸ್ತೀನಿ ಬರ್ರಿ. ಓ ಇದ ಕನಸ್ತಾರ ಒಂದು ಎರಡು ಮೂರು ನಾಲ್ಕು ಇಲ್ಲಿ ಐತಿ. ಚೆನ್ನಾಗೈತಿ. ಎಲ್ಲ ಕಡೆ ತುಂಬ ಏನಿಲ್ಲ, ಈ ಕಡೆ ಒಂದೊಂದು ಕಡೆ ಹಿಂಗೆ ಸಣ್ಣದೈತಿ, ಒಂದೊಂದು ಕಡೆ ಇಲ್ಲೇ ನೋಡ್ಬೋದು, ಇಲ್ಲಿ ಸಣ್ಣದೈತಿ. ನಮಗೆ ಇಲ್ಲೆಲ್ಲ ನಾಲ್ಕು ನಾಲ್ಕು ಗಣಿಕೆ ಐತಿ. ಮತ್ತು ಹಿಂಗೆ ಎಲ್ಲ ಕಡೆ ಒಂದೇ ಥರ ಏನಿಲ್ಲ.
ಅಂತಂದ್ರೆ ಹಂಗ ಅಂತಂದ್ರೆ ಹಿಂಗೈತಿ. ಇಲ್ಲಷ್ಟ ಇಷ್ಟು ಜಾಸ್ತಿ ಸಣ್ಣ ಐತಿ. ಯಾಕಪ್ಪ ಅಂದ್ರೆ ಇಲ್ಲಿ ಹಾಗಲ್ ಬೆಳ್ಳಿ ಬಿಟ್ಟಿದೀವಲ್ಲ, ಅವಾಗ ಹೇಳಿದ್ನಿ ಹೋದ ಹಿಡಿಯೋದಾಗ, ಇಲ್ಲಿ ಹಾಗಲ್ ಬೆಳ್ಳಿ ಬಿಟ್ಟಿದ್ದಕ್ಕೆ ಅದೆಲ್ಲ ಹಬ್ಕೊಂಡು ಸಣ್ಣ ಮಾಡಿತ್ತು ಕಬ್ಬೆಲ್ಲ. ಟೊಮೊಟೊಗೆ ಹಚ್ಚಿದ್ದು ಸಣ್ಣ ಸಣ್ಣ ಟೊಮೊಟೊ ಎಲ್ಲ ಬಂದಾವ ಇವಾಗ. ನೋಡ್ಬೋದು ಇಲ್ಲಿ ನೋಡ್ರಿ, ಈ ಥರ ಬಂದಾವ. ಹೆಂಗೈತಿ ನೋಡ್ರಿ. ಹಂಗ ಎತ್ತರ ಹಿಂಗೆ ಹಿಡ್ಕೊಳಕ್ಕೆ ಏನಿಲ್ಲ. ಸೊ ಹಿಂಗೆ ಹಿಡಿದು ತೋರಿಸ್ತೀನಿ. ಆದಷ್ಟು ನಿಮ್ಮ ರೈತ ಮಹಿಳೆ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಸಪೋರ್ಟ್ ಮಾಡ್ರಿ ಅಂತ ಕೇಳ್ತೀನಿ. ಇಲ್ಲೈತೆ ನೋಡಿ, ಇನ್ನೂ ಒಂದು ಸ್ವಲ್ಪ ಹೂವು ಆಗ್ಯಾವ ಅಂತೇಳಿ ಬಿಟ್ಟಿದ್ದೀವಿ ಹಾಗಲ ಬಳ್ಳಿ. ಅದೆಲ್ಲ ಕಬ್ಬು ನೋಡ್ರಿ ಇಲ್ಲಿ ಹೆಂಗೆ ಸಣ್ಣ ಐತಿ. ಸೊ ಅದಕ್ಕೆ ಏನು ಹಾಕಬಾರ್ದು ಅಂತೇಳಿ ಹೇಳ್ತಾರ. ಕಬ್ಬಿನ್ಯಾಗ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಸಪ್ರೇಟ್ ಹಾಕಿರ ಓಕೆ ನಡಿತೈತಿ. ನಾವೇನೋ ಇದ್ರಾಗ ನಮ್ಗೆ ಗೊತ್ತಿರ್ಲಾರ್ದ ಇದ್ದಿದ್ದು ಹೋದ ಸಲ, ಅದಕ್ಕಾಗಿ ಬಿಟ್ಟಿದ್ದೀವಿ ಅವನ್ನ. ಚೆನ್ನಾಗಿ ಬರ್ಬೋದು ಅಂತೇಳಿ ಚೆನ್ನಾಗೇನೋ ಬಂದಾವ, ಆದ್ರೆ ಎಲ್ಲ ಕಬ್ಬೆಲ್ಲ ಸಣ್ಣ ಆಗತೈತಿ. ಪರವಾಗಿಲ್ಲ, ಎಲ್ಲ ಕಿತ್ತೀವಿ ಇವಾಗ. ಇನ್ನೊಂದು ಇಲ್ಲಿ ನೋಡ್ರಿ, ಈ ಬೆಳ್ಳಿ ಎಷ್ಟು ಕಿತ್ತರು ಹೇಳ್ತೈತಿದ. ಇದನ್ನ ಬಿಡಬಾರ್ದು ಯಾವಾಗಲೂ. ಇದ ಒಂಚೂರು ಬಡ್ಡಿ ನೆಲಕ್ಕಿದ್ರೂ ಮತ್ತೆ ಹತ್ತೈತಿ. ಇದಿತ್ತಂದ್ರೆ ಕಬ್ಬೆಲ್ಲ ಲಾಸ್ ಬ ನಾಸ್ ಭಾಳ ಆಕತಿ. ಅದಕ್ಕೆ ಏನು ಹೆಸರು ಅಂತಾರೆ ಗೊತ್ತಿಲ್ಲ. ನಮ್ಮ ಕಡೆ ಏನು ಅನ್ನಲ್ಲ, ಹಂಗೆ ಬಳ್ಳಿ ಅಂತ ಕರಿತೀವಿ ನಾವು. ಸೊ ಇವು ಹೋದ ವರ್ಷನೂ ಇವಾಗ ಹಚ್ಚಿದ್ವು ಅಲ್ಲ ಗಿಡಗಳು, ಇವು ಎಲ್ಲ ಕಾಯಿ ಆಗತ್ತವ. ಇವು ಹರ್ಕೊಂಡು ಹೋಗೈತಿ ನಿನ್ನೆ ಇದ್ರಾಗಿನು. ಹಾಂ, ಹಿಂಗೆ ಬಂದೈತಿ ನೋಡ್ರಿ, ತೆನಿ ಆಗ್ಯಾವು. ಎಷ್ಟು ಹಿಡ್ದ ಈ ಕಡೆ, ಇದ ಈ ಕಡೆ, ಇದು ಅರ್ಧ ಈ ಕಡೆ ಇದೈತಿ. ಅಲ್ಲಿದ್ದೆಲ್ಲ ನಾನು ಇವಾಗ ಇಲ್ಲಿಗೆ ಬಂದೆ. ಈ ಕಡೆ ಇಲ್ಲಿ ಕಾಯಿಪಲ್ಲೆ ಇರೋದೆಲ್ಲ ಇಲ್ಲಿಲ್ಲ. ಈ ಕಡೆದು ಹೆಂಗೈತಿ ತೋರಿಸ್ತೀನಿ ಬರ್ರಿ. ಕಬ್ಬ ಹಿಂಗೆ ಬೆಳ್ದೈತಿ ನೋಡ್ರಿ. ಏನಿಲ್ಲ, ಒಂದ್ಸಲ ಈ ಬ್ಯಾರಲ್ ತುಂಬ ಗೊಬ್ಬರ ಎಲ್ಲ ಫುಲ್ ಇಡೀ ಹೊಲಕ್ಕೆಲ್ಲ ಅಲ್ಲೇ ಹಿಡ್ದು ಅಲ್ಲಿ ತನಕ ಫುಲ್ ಈಗ ಒಂದು ಚೀಲ ಗೊಬ್ಬರ ಎಲ್ಲ ಇದ್ರಾಗ ಕಲಸಿ ಡ್ರಿಪ್ಪಿಗೆ ಒತ್ಸ್ಯಾರ. ಆಮ್ಯಾಗ ಒಂದಿಷ್ಟು ಔಷಧಿಗಳು ಅದ್ರ ಹಿಡಿಯೋ ಹೋದ ಸಲನ ಹೇಳ್ತೀನಿ ಅಂದೀನಿ, ಇವಾಗ ಲಾಸ್ಟಿಗೆ ಹೇಳ್ತೀನಿ, ಎಂಡವ್ರಿಗೆ ನೋಡಿರಿ ಅಂತ ಅಂತೇಳಿ. ಇದು ಇವು ಎಲ್ಲ ಹೋದ ಸಲ ಹಾಕಿದ್ದು ಚೌಳಿ ಬೀಜ ಇವ. ಇವಾಗ ವಾಪಸ್ ಎದ್ದಾವು, ಮತ್ತು ಕಾಯಾಗತ್ತಾವು. ಇವನ್ನ ಹರ್ಕೊಂಡು ಹಂಗೆ ಮುಂದಿನ ಮುಂದೆ ಹೆಂಗೈತಿ ತೋರಿಸ್ತೀನಿ ಕಬ್ಬ. ಇವಾಗ ಒಂದು ಚೌಳಿಕಾಯಿ ಹರ್ಕೊಂಡು ಬರ್ರಿ.
ಚೌಳಿ ಗಿಡದಾಗ ಸಿಕ್ಕಿದ ಚೌಳಿಕಾಯಿ ಮಾತ್ರ ಇಷ್ಟ ನೋಡ್ರಿ. ಸಿಕ್ಕಾಪಟ್ಟೆ ಬಿಸಿಲೈತಿ, ಮ್ಯಾಲ ಬೆವರೆಲ್ಲ ಕಿತ್ಕೊಂಡು ಬರತೈತಿ. ಮುಂದಿನ ಹರ್ಕೊಂಡು ಬರ್ರಿ ಈಗ. ಇಷ್ಟೊಂದು ಬೆಳಿಲಾಕ ಏನು ಗೊಬ್ಬರ ಅದನ್ನ ಜಾಸ್ತಿ ಬೇಕಂತಲ್ಲ, ನೀರು ಮುಖ್ಯ ಕಾರಣ. ನೀರಿದ್ರೆ ಎಲ್ಲ ನಮ್ಗೆ. ನೀರಂತೂ ಚೆನ್ನಾಗೈತಿ, ಆ ದೇವ್ರ ದಯ ಗೊತ್ತಿಲ್ಲ. ಇವಾಗ ನೋಡ್ರಿ ಇಲ್ಲಿ ಒಂದು ಇದೊಂದು ಮ್ಯಾಗಿನೂ ಎಲ್ಲ ಎಷ್ಟು ದಪ್ಪ ದಪ್ಪ ಆಗ್ಯಾವ ನೋಡ್ರಿ. ಹೋದ ಸಲಾನು ಹಿಂಗೆ ಆಗಿತ್ತು, ಒಂದು ಐವತ್ತು ಕ್ವಿಂಟಲ್ ತನಕ ಆಕಿತ್ತು. ಆದ್ರೆ ಎಲ್ಲ ದನಗಳು ಮೇವು ಮಾಡಿದ್ವಿ. ಈಗೂ ಎಲ್ಲ ದನಗಳ ಮೇವನ್ನ ಮಾಡೋದೈತಿ. ಇದನ್ನು ದನಗಳಿಗೆ ಸಾಲಂಗಿಲ್ಲ ಪಾಪ. ಇಷ್ಟು ದಿನ ಮೇವು ಇರಂಗಿಲ್ಲ ಬ್ಯಾಸ್ಗೆ, ಅವಾಗ ವಾಡಿಯಾಗನ ಸರಿಯಾಗಿ ಮೇವು ಸಿಕ್ಕಿರಂಗಿಲ್ಲ ಅವಕ್ಕೆ. ಸೊ ಈಗ ಫುಲ್ ಮೇವು ಹಾಕಿ ಮೇಯ್ಸ್ಬಿಡೋಣಂತ. ಬಿಸಿಲಂತೂ ಸಿಕ್ಕಾಪಟ್ಟೆ ಐತಿ. ಇದ್ದದ್ದು ಒಂದೊಂದು ಚೌಳಿಕಾಯಿ ಬೇಗ ಬೇಗ ಹರ್ಕೊಂಡು ಹೋಗೋಣ ಅಂತ. ಏನು ಅಲ್ಲೊಂದು ನಾಲ್ಕು ಇಲ್ಲೊಂದು ನಾಲ್ಕು ಇಷ್ಟು ಅದಾವು. ನಮ್ಮ ಯಜಮಾನ್ರಂತೂ ಸಿಕ್ಕಾಪಟ್ಟೆ ಕಾಯಿಗ ಅಂತ ಹೇಳ್ಯಾರ. ಹುಡುಕಾಡ್ದ್ರಾಗ ರಗಡಾಕತಿ, ಎಲ್ಲಿ ಕಾಯಿನ ಇಲ್ಲ. ಇದ್ರಾಗ ಕೆಲ್ಸಕ್ಕೆ ಹೋಗೋರೆಲ್ಲ ಗಟ್ಟಿ. ನಾವು ಹೊಲ್ದಾಗ ಕೆಲಸ ಮಾಡ್ಬೇಕಾರೆ ಮಾಡಿರ್ತೀವಿ, ಬಟ್ ಇವಾಗ ಏನೂ ಇಲ್ದ ಈಗ ಹಿಂಗೆ ಬರ್ತೀವಲ್ಲ, ಸಿಕ್ಕಾಪಟ್ಟೆ ಮನ್ಯಾಗ ಇದ್ಕೊಂಡು ಬರಾನ ತೀರಾ ಕಾವು ಆಕ್ಕತಿ. ಅದ್ರಾಗ ಇವತ್ತು ಫುಲ್ ಮಳೆ ಬರೋ ಆಕಾರ ಅಂತೂ ಭಾಳ ಐತಿ. ಎಲ್ಲ ಕಡೆ ಮಾಡ ನೋಡ್ಬೋದು ಎಷ್ಟಾಗೈತಿ. ಫುಲ್ ಕಾವತಿ ಇವತ್ತಂತೂ. ಈ ಗಿಡದಾಗ ಪರವಾಗಿಲ್ಲ, ಹಸ್ ಭಾಳ ಅದಾವ. ಬಿಸಿಲಂತೂ ಭಾಳ ಐತಿ. ಕೆಲಸ ಮಾಡ್ತಿದ್ರೆ ಅಷ್ಟು ಬಿಸಿಲು ಹತ್ತಂಗಿಲ್ಲ. ಇವಾಗಂತೂ ನೋಡ್ಬೋದು ಹೆಂಗೆ ಬೀಳಾತತಿ. ಇದೇನಪ್ಪ ಹೆಂಗೆ ಬಾಡ್ಕೊಂಡ್ಬಿಟ್ಟೈತಿ. ತುಂಬ ಜನ ಕಾಮೆಂಟ್ ಮೂಲಕ ಹೇಳ್ಯಾರ, ಅಕ್ಕ ನೀವು ನಿಮ್ಮ I D ಹೆಸ್ರು ಭಾಳ ಇಷ್ಟ ಆಗೈತಂತ. ತುಂಬ ಜನಕ್ಕೆ I D ಹೆಸರು ತುಂಬ ಲೈಕ್ ಮಾಡ್ತಾರೆ ಇನ್ಸ್ಟಾಗ್ರಾಮ್ನ್ಯಾಗ. ಹೆಸರಟ್ಟ ಲೈಕ್ ಮಾಡಿದ್ರೆ ಅಲ್ರಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಉಫ್, ಇದು ಕಬ್ಬಿನ ಟೂರ್ ಮಾಡಾಕ ಇಂಥ ಬಿಸಿಲಾಗ ಬರ್ಬೇಕಾಗಿತ್ತೇನ, ಬುಟ್ಟಿ ಎಲ್ಲ ಚುರ್ರ ಅನ್ನತತಿ. ಬಿಸಿಲಾಗ ಬರ್ಬೇಕಾಗಿತ್ತ ಯಪ್ಪ ಅನ್ಸಾತೈತಿ ನೋಡ್ಬೋದು. ಮೂಲಂಗಿನೂ ಹಾಕಿದ್ದೆವು, ಆದ್ರೆ ಎರಡೆರಡು ಹಾಕ್ಯಾರ ನಮ್ಮ ಯಜಮಾನ್ರು. ಸೊ ಹಿಂಗೆ ಬೆಳ್ದ ನೋಡಿ, ಈಗ ಒಂದೆರಡು ಉಳ್ದಿದ್ರೆ ಆಗ ತಿಂದೇವು. ಮತ್ತೊಂದು ಸಿಕ್ತಿವಾಗ. ಇದ್ರಾಗ ಅದಾವು ಕಾಯಿ, ಎಳಿ ಅದಾವ, ಇನ್ನೂ ಏನು ಬಿರುಸಾಗಿಲ್ಲ ಅಷ್ಟೊಂದು. ಇಷ್ಟೇ ಇದ್ದಾಗ ನಮ್ಮ ಪಲ್ಯ ಮಾಡ್ಬೇಕು, ಚೆನ್ನಾಗಿರುತ್ತೆ. ಇಷ್ಟಿದ್ದಾಗ ತುಟ್ಟಿನೂ ಭಾಳ ಹೋಗ್ತಾವೆ. ಆಮೇಲೆ ಬಿರುಸದು ಅಂದ್ರೆ ಸ್ವಲ್ಪ ಟೇಸ್ಟ್ ಕಡಿಮೆ ಆಗ್ತೈತಿ ತುರ್ದ. ಇಲ್ಲಿ ನೋಡ್ಬೋದು ಫುಲ್ ದಟ್ಟಂಗೇನೈತಿ, ಎಲ್ಲ ಕಡೆ ಹಿಂಗೈತಿ ಕಬ್ಬ. ನೀವು ನೋಡ್ತಾ ಇದ್ದೀರಿ ಇಡೋದಾಗ ಗೊತ್ತಾಗತ್ತೆ. ಸೊ ಹಿಂಗೆ ಬೆಳೆದ್ರೆ ಕಬ್ಬು ಬೆಳೆದಂಗೆ. ನೀರಿದ್ರೆ ಬೆಳಿತೈತಿ, ನೀರು ಇರ್ಲಿಕ್ಕರೆ ಏನು ಮಾಡೋದು, ಎಲ್ಲ ಒಣಗ್ಲಕತ್ತವ. ಮಳೆರಾಯ ಆದಷ್ಟು ಬೇಗ ಕಣ್ ತೆರೀಯಪ್ಪ ಅಂತ ಹೇಳೋದು. ಮೊನ್ನೆ ಕಸ ತೆಗ್ಯಾಕೆ ಬಂದೀನಿಲ್ಲ, ಅವಾಗ ಈ ಕಬ್ಬು ನೋಡಿದೆ. ಇದು ಕೇವಲ ಮೂರು ಗಣಿಕಿತ್ತ, ಇವಾಗ ಮತ್ತೆ ಎರಡು ಗಣಿಕೆ ಆಗೈತಿ. ಒಟ್ಟು ನೋಡ್ಬೋದು ಇಲ್ಲಿ, ಇಲ್ಲಿಂದ ಒಂದು ಎರಡು ಮೂರು ನಾಲ್ಕು ಐದನೇ ಗಣಿಕೆ ಬಂದತ್ತಿದ. ಮೊನ್ನೆ ನೋಡಿದಾಗ ಎರಡು ಗಣಿಕೆ ಕಡಿಮೆ ತಿನ್ನ. ಸೊ ನಿಮ್ಮ ಕಡೆ ಬೆಳೆ ಎಲ್ಲ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಇನ್ನೂ ಸ್ವಲ್ಪ ಚೋಳಿಕೆ ಅದಾವ, ಬಿಸಿಲಂತೂ ಭಾಳ ಐತಿ. ಹರ್ಕೊಂಡು ಮೊದ್ಲು ಮನೆ ಕಾನೂನಂತ ಬೆಂಕಿ ಬಬಲಾದೇನೋ ಹಂಗೆ ಬೆಂಕಿ ಬೆಂಕಿ ಬಿಸಿಲು ಅನ್ನುವಂಗೆ ಆಗೈತಿ ಇವಾಗ. ಎಷ್ಟು ದಿನ ಬೆಂಕಿ ಬಬಲಾದ ಅಂತಿದ್ವಿ. ಗಿಡಗಳು ನೋಡಿ ಇವು ಹೋದ ಸಲದ್ದು ವಾಪಸ್ ಬೀಜ ಬಿದ್ದಿದ್ದು ಗಿಡಗಳು ಇವ. ಹಬ್ಬ ಅಂತೂ ಕೊನೆಗೆ ಬಂದೆ. ಇವೆರಡು ಇದೊಂದು ಗಿಡ ಐತಿ ಇನ್ನು ಆತ ಇಷ್ಟು ಕೊಂಡು ಸಿಕ್ಕವು. ಹಿಂಗೈತೆ ನೋಡ್ರಿ ಕಬ್ಬ. ಒಳಗೇನು ಹೋಗಂಗಿಲ್ಲ, ಆ ಇಲ್ಲೇ ದಂಡಿ ದಂಡಿ ತೋರ್ಸೇನಿ. ಎಲ್ಲೇ ಅರ್ಥ ಆಗಿರ್ತೈತಿ ಹೆಂಗೆ ಬಂದೈತಿ ಅಂತೇಳಿ. ಇಲ್ಲೇ ಮೊನ್ನೆ ಕಸ ತೆಗಿಯಾಗ ಒಂದು ಬದ್ನಿಕಾಯಿ ನೋಡಿದ್ದೆ, ಬಿಟ್ಟು ಹೋಗೀನಿ. ಯಾವ ಥರ ಬೆಳ್ದೈತೆ ನೋಡ್ರಿ ಇಲ್ಲಿ. ಒಂದು ಹದಿನೈದು ದಿನನೂ ಆಗಿಲ್ಲ, ಇನ್ನು ಕಡಿಮೆನೇ ಐತಿ. ಆಗಲೇ ನೋಡ್ಬೋದು ಎಷ್ಟು ದಪ್ಪಾಗೈತಿ ಅದ. ಇವು ಕೋಬೀಸ್ ಗಡ್ಡೆ ಆಗ್ತಾವಲ್ಲ ಅವ. ಹಾಗೆ ಎಲ್ಲ ಕಡೆ ತುಂಬ ಅಲ್ಲಿ ಇಲ್ಲಿ ಹಚ್ಚಿವ್ ಕರೆ ಸರಿ ಬಂದಿಲ್ಲ ಅದ, ಬಿಸಿಲು ಭಾಳ ಐತಿ ಅದಕ್ಕೆ.
ಇಷ್ಟ ಕುಂತಾವ ಸಣ್ಣದಂಗೆ. ಚೌಳಿಕಾಯಿ ಅಂತೂ ಆಲ್ಮೋಸ್ಟ್ ಆದವು. ಇಲ್ಲಿ ತನ ಬಂದೀನಿ, ದಂಡಿ ತನ ತೋರ್ಸೆ ಹೋಗುನು. ಕಬ್ಬ ಸಾಲ್ಗೊಟ್ಟ ಹೋಗೋ ಅವಶ್ಯಕತೆ ಇಲ್ಲ ಅನ್ಕೋತೇನಿ. ಇಲ್ಲಿ ನೋಡಿರಿ, ತುಂಬ ಜನ ಅಣ್ಣಗಳು ಕಮೆಂಟ್ ಮಾಡಿದ್ರಿ, ತೋರಿಸ್ರಿ ಕಬ್ಬ ಹೆಂಗೆ ಬೆಳ್ದೈತೆ ತೋರಿಸ್ರಿ ಹೋಗಿ ಅಂಥೇಳಿ. ಕಸ ತೆಗ್ದ ಅಂದ ಈ ಕಡೆ ಬಂದಿದ್ದಿಲ್ಲ, ಇವಾಗ ತೋರ್ಸಾತೇನೆ ನೋಡ್ರಿ. ಇವೆ ಮಂಗ್ಯಾಂದ ಆಟ, ಇನ್ನೂ ತಿನ್ನಿ ಎಲ್ಲ ಹೆಂಗೆ ತಿಂದೋಗದಾವ. ಭಾಳ ಇದ್ದು ಮುಂಜಾನೆನ ಓಡಿಸೇವು. ಇಲ್ಲಿ ನೋಡ್ಬೋದು. ಹಬ್ಬ ಅಂತೂ ದಂಡಿಗೆ ಬಂದು ಇದೆಲ್ಲ ಅಲ್ಲೆಲ್ಲ ಕೋಬೀಸ್ ಹಚ್ಚಾರ ಆಚೆ ಕಡೆ. ಇಲ್ಲಿದ ನೋಡ್ರಿ ಹೆಂಗೈತಿ, ಹೆಂಗೆ ಕಾಣಿಸತ್ತಿ ಆ ಕಡೆ ಇದೆಲ್ಲ. ಅಲ್ಲೈತಿ ನಮ್ಮ ಮನೆ. ಪೂರ್ತಿ ದಂಡಿ ತನ ಬಂದೆಲ್ಲ ಕಬ್ಬೆಲ್ಲ ತೋರ್ಸೇನಿ. ಇವಾಗ ಮನೆಗೆ ಹೋಗೋಣಂತ. ಇಷ್ಟ ಅಂತ ಆಯ್ತು ಅನ್ಕೋತೀನಿ ವಿಡಿಯೋ. ಎಲ್ಲರೂ ಇಷ್ಟ ಆದ್ರೆ ಶೇರ್ ಮಾಡಿರಿ. ಏನೇನು ಹಾಕಿವಂಥೇಳಿ ಇವಾಗ ಎಂಡಿಗೆ ವಿಡಿಯೋ ಹಾಕ್ತೇನೆ. ಯಾವ್ಯಾವ ಔಷಧಿ ಬಿಟ್ಟೆವು, ಹೊಡೆದೆವು ಅಂತ ಡ್ರಿಂಚಿಂಗ್ ಮಾಡೇವು ಯಾವ್ಯಾವ ಅಂಥೇಳಿ. ಹಬ್ಬ ಬಿಸಿಲಂತೂ ಜಗ್ಗಿ ಐತಿ. ಯಾವಾಗ ಮನೆಗೆ ಕಾಣ್ತೀನಿ ಏನೋ ಅನ್ನಂಗೆ ಬಾಯೆಲ್ಲ ಆರೈತಿ ಇದ್ರಾಗ ಅಡ್ಡಾಡೋಟಿಗೆನ. ಸೊ ಒಂದಷ್ಟು ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ ಕಮೆಂಟ ನಿಮ್ಮಿಷ್ಟ, ಏನು ಮಾಡ್ತಿರೋ ಮಾಡಿರಿ, ಅಂದರೆ ಶೇರ್ ಮಾತ್ರ ಮಾಡಿರಿ. ಸಾಲ್ಗೊಟ್ಟ ಹೋದ್ರೂ ಏನು ವ್ಯತ್ಯಾಸ ಕಾಣಿಸಂಗಿಲ್ಲ, ಸೇಮ್. ಬಾಯ್ ಬಾಯ್, ಮನೆಗೆ ಹೋಗಿ ಸಿಗ್ತೀನಿ ಈಗ. ಮೊದಲು ಮನೆ ಕಾನೂನಂತ. ಈ ಥರ ಆದ್ರೆ ಶೀತ್ನಿ ಆಗಿರ್ತಾವ ಅಂತಾರೆ. ನೋಡೋಣ ಬರೀ ಶೀತ್ನಿ ಆಗ್ಯಾವನಂತ. ಇಲ್ಲೊಂದು ಸುಲದ್ನಿ ಸ್ವಲ್ಪ ಬಂದೈತಿ, ಇನ್ನೂ ಪೂರ್ತಿ ಆಗಿಲ್ಲ. ಆಗ ನಾ ಒಯ್ದ ಕುಲ್ಸ್ಕೊಂಡ ತಿನ್ನೋಣಂತ ಅಲ್ಲೇ ಸ್ಟಾಪ್ ಮಾಡಿದ್ನಿ. ಮತ್ತು ಈ ಕಡೆ ನಡುವಾಶ್ ಹೊಂಟಿದ್ನಿ. ಈ ಕಡೆ ಸ್ವಲ್ಪ ಈ ಕಡೆದ ಹೆಂಗೈತೆ ಅಂತ ತೋರ್ಸೋಣಂತೆ ಮತ್ತೆ ಇದು ಚಲೋ ಮಾಡೀನಿ ನೋಡ್ರಿ. ಕಬ್ಬಿನಾಗ ಅಡ್ಡಾಡಕ್ಕೂ ಗಟ್ಟಿ ಭಾಳ ಬೇಕು. ಮತ್ತು ನರಿ ಅದು ಎಲ್ಲಿ ಇರ್ತಾವೋ ಏನು ಮಾಡಿರ್ತಾವೋ ಏನೋ ಗೊತ್ತಿಲ್ಲ. ಮತ್ತು ನಾ ಧೈರ್ಯ ಮಾಡಿ ಹೊಂಟೇನಿ. ದಂಡಿಗೆ ಬಂದೆ ಇಲ್ಲಿ.
ಇಲ್ಲಿ ಬಂದೆ ನೋಡ್ರಿ ನಿಮಗೋಸ್ಕರ. ನೀವು ಕೇಳಿದ್ರತ್ತ ಇಡೀ ಕಬ್ಬಿನ ಹೊಲ ಎಲ್ಲ ಸುತ್ತ ಹಾಕ್ಕೊಂಡು ಮನೆಗೆ ಬನ್ನಿ. ನೋಡಿದ್ರಲ್ಲ ಹೆಂಗೈತೆ ಅಂತೇಳಿ ಕಬ್ಬ ಇಷ್ಟು ಸಿಕ್ಕು. ಹಬ್ಬ ಬಿಸಿಲಾಗ ರಗಡ್ ರಗಡ್ ಆಗಿ ಹೋತು. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿರಿ. ಬಿಸಿಲಾಗ ನೀವು ನೀವು ಹೇಳಿದಕ್ಕೆ ಅಷ್ಟೆಲ್ಲ ಅಡ್ಡಾಡಿ ಬಂದನಲ್ಲ, ನೀವು ಲೈಕ್ ಅಂತೂ ಮಾಡ್ತೀರ ಅನ್ಕೋತೀನಿ. ಬಾಯ್.
ಸಾರಿ ಫ್ರೆಂಡ್ಸ, ವಿಡಿಯೋ ಡಿಲೀಟ್ ಆಗೈತಿ. ಇಲ್ಲಿ ಬ್ಯಾಂಗಡಿ ಹಳಿದು ನೋಡಾಕತ್ತೀನಿ, ಇವೆರಡ ಸಿಕ್ಕು. ಆ ಪೌಡ್ರ್ ಔಷಧಿ ಇತ್ತ, ಅದು ಯಾವ್ದಂಥೇಳಿ ಸಿಗಲಿಲ್ಲ. ಅವು ಮೂರಿದ್ದು, ಇವೆರಡು ಮಾತ್ರ ನನಗೆ ಸಿಕ್ಕಿದ್ದ.
ಇವಾಗ ನಂದು ನಿನ್ನ ಇವತ್ತೊಂದು ವಿಡಿಯೋ ಹಾಕೀನಿ ಇನ್ಸ್ಟಾಗ್ರಾಮ್ಗೆ.
ಇವನ್ನೆರಡು ತೋರ್ಸೀನಿ. ಆದಷ್ಟು ಇವನ್ನ ಡ್ರಿಂಚಿಂಗ್ ಮಾಡಿರಿ.
ಈಗ ಒಂದು ಐದಾರು ವಿಡಿಯೋ ಹಾಕೀನಿ, ಯಾವುದೂ ವೈರಲ್ ಆಗಿದ್ದಿಲ್ಲ. ಇವಾಗ ಮುಂಜಾನೆ ಹಾಕಿದ್ದ ವಿಡಿಯೋ ವೈರಲ್ ಆಗೈತಿ. ಯಾವುದಂತೇಳಿ ನೋಡೋಣ ಬರ್ರಿ. ಇದ ನೋಡ್ರಿ, ನಾನು ಗೊಂಜ ಕಬ್ಬಿಗೆ ನೀರು ಹಾಸತ್ತಿದ್ದೆ. ಇದು ಹೋದ ವರ್ಷದಿಂದ ವಿಡಿಯೋ. ಕಬ್ಬಿಗೆ ನೀರು ಬಿಡ್ತಿದ್ನಿ ಅವಾಗ, ಅವಾಗಿಂದ ವಿಡಿಯೋ ಮಾಡ್ಕೊಂಡಿದ್ನಿ. ಸೊ ಇವಾಗ ಅದಕ್ಕೆ ಸೆಟ್ ಆಗತ್ತಂಥೇಳಿ ಹಾಕಿದ್ನಿ, ಇರಲಿ ಅಂತೇಳಿ. ಒಂದು ಐದಾರು ವಿಡಿಯೋ ಅದಾವ ನಡು ಗ್ಯಾಪ್ನ್ಯಾಗ, ಅಂದ್ರೆ ಅವು ಯಾವೂ ವೈರಲ್ ಆಗಿಲ್ಲ. ಬಟ್ ಈ ವಿಡಿಯೋ ಮಾತ್ರ ವೈರಲ್ ಆಯ್ತು ನಂದು ಜಾಸ್ತಿ. ಜಾಸ್ತಿ ಅಂದ್ರೆ ಏನು ಭಾಳ ಇಲ್ಲ, ಒಂದು ಹದಿನೆಂಟು ಕೇನ ಹೋಗೈತಿ. ಫಾರ್ಮರ್ ಕ್ವೀನ್ ಐಸು ಅಂತೇಳಿ ನನ್ನ ಐಡಿಯಲ್ಲಿ ಕಾಣ್ಸಾಕತೈತಿ. ಅಲ್ಲಿ ಹೋಗಿ ಇನ್ಸ್ಟಾಗ್ರಾಮ್ನಾಗೂ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಇಲ್ಲಿ ಯೂಟ್ಯೂಬ್ನಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತೀನಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ. ಒಳ್ಳೊಳ್ಳೆ ಕಮೆಂಟ್ ಬಂದಾವ ನಂಗೆ, ಅದಕ್ಕೋಸ್ಕರ thank you so much.